Kogilu Layout ನಿರಾಶ್ರಿತರಿಗೆ ಮತ್ತೊಂದು ಶಾಕ್. ಇದುವರೆಗೂ ಯಾರಿಗೂ ಮನೆಗಳನ್ನ ಕೊಡೋ ವಿಷಯವಾಗಿ ಫೈನಲ್ ಆಗಿಲ್ವಂತೆ. ಮನೆ ಪಡೆಯೋದಕ್ಕೆ ಯಾರು ಅರ್ಹರಲ್ಲ ಅಂತ ಹೇಳಿ ವರದಿಯನ್ನ ಅಧಿಕಾರಿಗಳು ಕೊಟ್ಟಿದ್ದಾರೆ. ಯಾರಿಗೂ ಮನೆ ಕೊಡಕ್ ಆಗಲ್ಲ ಅಂತ ಹೇಳಿ ಮಾಹಿತಿಯನ್ನ ಸಿಎಂ ಕೊಟ್ಟಿದ್ದಾರೆ. ರಾಜೀವ್ ಗಾಂಧಿ ವಸತಿ ಯೋಜನೆ ಅಧಿಕಾರಿಗಳೇ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡಿದ ಮೇಲೆ ಈ ವರದಿಯನ್ನ ಸಿಎಂಗೆ ಕೊಟ್ಟಿದ್ದಾರೆ, ಅಂದ್ರೆ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಮನೆ ನೀಡಿದ್ರೆ ಕಾನೂನು ತೊಡಕಾಗುತ್ತೆ ಅಂತ ಹೇಳಿ ಸಿಎಂಗೆ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೊಲೀಸ್ ವೆರಿಫಿಕೇಶನ್ ಅಂತ ಯಾರಿಗೂ ಕೊಡ್ತಾ ಇಲ್ಲ ಮನೆಗಳು. ಇಪ್ಪತ್ತಾರು ಫಲಾನುಭವಿಗಳ ಲಿಸ್ಟ್ ಅನ್ನ ಜಿಲ್ಲಾಡಳಿತ ಕಳಿಸಿದೆ. ಇಪ್ಪತ್ತಾರು ಜನರ ಪೈಕಿ ಇಪ್ಪತ್ನಾಲ್ಕು ಮಂದಿ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅನ್ನ ಸಲ್ಲಿಸಿಲ್ಲ, ದಾಖಲೆಗಳನ್ನ ಸರಿಯಾಗಿ ಕೊಟ್ಟಿಲ್ಲ. ಮತ್ತೊಂದು ಕಡೆ ಕೋಗಿಲು ಲೇಔಟ್ನ ನಿರಾಶ್ರಿತರು ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಇದುವರೆಗೂ ಅರ್ಜಿಯನ್ನೇ ಸಲ್ಲಿಸಿಲ್ಲ. ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಐವತ್ತು ಸಾವಿರ ಮುಂಗಡವಾಗಿ ಹಣ ಕಟ್ಟಬೇಕು. ಆದ್ರೆ ಇದುವರೆಗೂ ಯಾರೊಬ್ರು ಕೂಡ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಿಲ್ಲ, ಹಣವನ್ನು ಕಟ್ಟಿಲ್ಲ ಅನ್ನೋ ಮಾಹಿತಿ ಇದೀಗ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಪ್ರತಿರೋಧಕ್ಕೂ ಇದು ಕಾರಣ ಆಗಿತ್ತು. ಯಾಕಂದ್ರೆ ಸರ್ಕಾರ ಇಮಿಡಿಯೇಟ್ ಆಗಿ ನಾವು ನಿರಾಶ್ರಿತರಿಗೆ, ಅಂದ್ರೆ ಕೋಗಿಲು ಲೇಔಟ್ನಲ್ಲಿ ಏನು ಮನೆಯನ್ನ ಒಡೆದು ಹಾಕಿದ್ರು ಅವರಿಗೆ ಇಮಿಡಿಯೇಟ್ ಆಗಿ ಮನೆ ಕೊಡ್ತೀವಿ ಅಂತೇಳಿ ಕೇರಳ ಸರ್ಕಾರ ಮಧ್ಯಪ್ರವೇಶ ಮಾಡಿದ ತಕ್ಷಣ ಅನೌನ್ಸ್ ಮಾಡಿತ್ತು. ಸಹಜವಾಗಿ ರಾಜ್ಯಾದ್ಯಂತ ಈ ಬಗ್ಗೆ ಆಕ್ರೋಶ ವ್ಯಕ್ತವಾಗಿತ್ತು. ಅದು ಹೆಂಗೆ ಇವ್ರು ಮನೆ ಕೊಡ್ತಾರೆ, ಬೇರೆ ಯಾರು ಇವ್ರಿಗೆ ಕಾಣಿಸ್ತಾ ಇಲ್ವಾ, ಎಷ್ಟು ವರ್ಷಗಳಿಂದ ನಿರಾಶ್ರಿತರಾದವ್ರು ತುಂಬಾ ಜನ ಇದ್ದಾರೆ, ಸರ್ಕಾರ ಇವ್ರಿಗೆ ಮಾತ್ರ ನ್ಯಾಯ ಕೊಡೋಕೆ ಹೊರಟಿದ್ಯಾ ಅಂತೆಲ್ಲ ಹೀಗೆ ಸಾಕಷ್ಟು ಚರ್ಚೆಗಳಾಗಿತ್ತು. ವಿಪಕ್ಷದವರು ಕೂಡ ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿ ಅವರು ಕೂಡ ಸ್ಥಳಕ್ಕೆಲ್ಲ ಹೋಗಿದ್ರು, ದಾಖಲಾತಿಗಳ ಪರಿಶೀಲನೆ ಮಾಡಿದ್ರು. ಅಕ್ರಮವಾಗಿ ಬಂದವರು ಇವರು, ಇವ್ರು ಬಂದೇನು ತುಂಬಾ ವರ್ಷ ಆಗಿಲ್ಲ, ಹೀಗೆ ಹತ್ತು ಹಲವಾರು ಚರ್ಚೆಗಳು ಈ ಪ್ರಕರಣದಲ್ಲಿ ಉದ್ಭವವಾಗಿತ್ತು. ಫೈನಲಿ ಅಧಿಕಾರಿಗಳು ದಾಖಲಾತಿಗಳ ಪರಿಶೀಲನೆ ಎಲ್ಲ ಮಾಡಿದ್ರು. ಈಗ ಫೈನಲಿ ಸರ್ಕಾರಕ್ಕೊಂದು ವರದಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರಿಗೆ. ಆ ವರದಿ ಪ್ರಕಾರ ಮನೆ ಒಂದು ವೇಳೆ ಇವ್ರಿಗೆ ಕೊಟ್ರೆ ಈ ನಿರಾಶ್ರಿತರಿಗೆ ಮುಂದೆ ಒಂದಿನ ಸರ್ಕಾರ ಕಾನೂನು ಸಂಕಷ್ಟಕ್ಕೆ ಒಳಗಾಗುತ್ತೆ, ತೊಡಕಿದೆ ಅಂತೆಲ್ಲ ಹೇಳಿದ್ದಾರೆ. ಮತ್ತೆ ಅರ್ಜಿಯನ್ನ ಇವ್ರು ಯಾರೂ ಸಲ್ಲಿಸಿಲ್ಲ ಅನ್ನೋದು ಗೊತ್ತಾಗಿದೆ. ಅಂದ್ರೆ ಫೈನಲಿ ಈಗ ಇನ್ನೂರ ನಲವತ್ತೈದಕ್ಕೂ ಹೆಚ್ಚು ಜನ ಏನು ನಮಗೆ ಮನೆ ಬೇಕು ಅಂತ ಕೂತ್ಕೊಂಡಿದ್ರು, ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು, ಏಕಾಏಕಿ ನಮ್ಮ ಮನೆ ಬಂದು ಒಡೆದು ಹಾಕಿದ್ದಾರೆ ಅಂತ ಹೇಳಿ. ಅವ್ರು ಯಾರು ಸರ್ಕಾರದ ಮನೆಯನ್ನ ಪಡೆಯೋದಕ್ಕೆ ಅರ್ಹರಲ್ಲ, ಮತ್ತೆ ಯಾವುದೇ ಡಾಕ್ಯುಮೆಂಟ್ಸ್ ಅವ್ರ ಹತ್ರ ಪ್ರಾಪರ್ ಆಗಿಲ್ಲ ಅಂತ ಹೇಳಿ ಈಗ ಅಧಿಕಾರಿಗಳು ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಕೋಗಿಲು ಲೇಔಟ್ ಸಂತ್ರಸ್ತರಿಗೆ ಮನೆ ಸಿಗೋದಿಲ್ಲ ಅನ್ನೋ ವಿಷಯ ಈಗ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಅರ್ಜಿಯನ್ನ ಹಾಕೊಂಡಿದ್ರು, ಆದ್ರೆ ಪ್ರಾಪರ್ ಆಗಿ ಅರ್ಜಿ ಸಲ್ಲಿಸುವಂತ ಪ್ರಕ್ರಿಯೆ ಆಗಿಲ್ಲ. ಮತ್ತೆ ಅರ್ಜಿಗೆ ಪೂರಕವಾಗಿರುವಂತ ಕೆಲವೊಂದು ದಾಖಲಾತಿಗಳನ್ನ ಒದಗಿಸುವಲ್ಲಿ ಇವರೆಲ್ಲರೂ ವಿಫಲರಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಮತ್ತೆ ಐವತ್ತು ಸಾವಿರ ಹಣವನ್ನು ಕಟ್ಟಬೇಕಾಗಿತ್ತು, ಆದ್ರೆ ಆ ಹಣವನ್ನು ಕೂಡ ಯಾರು ಇದುವರೆಗೂ ಕಟ್ಟಿಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಇದೀಗ ನಿರಾಶ್ರಿತರು ಮುಂದೆ ಏನ್ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಒನ್ಸ್ ಅಗೇನ್ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಈಗ ರಾಜ್ಯ ಮಟ್ಟದಲ್ಲಿ ನಾವು ನೋಡಿದ್ವಿ, ದೊಡ್ಡ ಚರ್ಚೆಗೆ ಕಾರಣವಾಗಿತ್ತು ಕೇರಳ ಸರ್ಕಾರ ಮಧ್ಯಪ್ರವೇಶ ಮಾಡಿದ್ಮೇಲೆ ಇವರಿಗೆಲ್ಲ ಮನೆ ಕೊಡ್ತೀವಿ ಅಂತ ಹೇಳಿದಾಗ. ಸೊ ಈಗ ಅರ್ಹರಲ್ಲ ಇವ್ರು ಯಾರು ಅಂತ ಅಧಿಕಾರಿಗಳು ಹೆಂಗ್ ಡಿಸೈಡ್ ಮಾಡಿದ್ದಾರೆ?
ಶರ್ಮಿತಾ, ರಾಜ್ಯ ಮಟ್ಟ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಅದು ಯಾವಾಗ ಕೇರಳದ ಸಿ ಎಂ ಪಿಣರಾಯಿ ಅವರು ಎಕ್ಸ್ ಖಾತೆಯಲ್ಲಿ ಏನು ಪೋಸ್ಟ್ ಮಾಡ್ತಾರೆ, ಆ ಪೋಸ್ಟ್ ಮಾಡಿದ ನಂತರ ಅಂತೂ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿರೋದು ಕೋಗಿಲು ಲೇಔಟ್ ಅಲ್ಲಿರುವಂಥ ನಿರಾಶ್ರಿತರಿಗೆ ಇದ್ದಕ್ಕಿದ್ದಂತೆ ಮನೆಗಳಲ್ಲಿರುವಂಥ ಮನೆಗಳನ್ನ ಡೆಮಾಲಿಷ್ ಮಾಡಿದ್ ಯಾಕೆ, ಈ ರೀತಿ ಮಾಡೋದಾದ್ರೆ ನೀವು ಜೆ ಸಿ ಬಿ ಸರ್ಕಾರ ಅಂತಲೂ ಕೂಡ ಸಾಕಷ್ಟು ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಯಿತು. ಅದಾದ್ಮೇಲೆ ಇಮಿಡಿಯೇಟ್ ಆಗಿ ಇವರೆಲ್ಲರಿಗೂ ಮನೆ ಕೊಟ್ಬಿಡ್ತೀವಿ ಅಂತೇಳಿ ಸರ್ಕಾರ ಘೋಷಣೆಯನ್ನ ಮಾಡ್ತು. ಆದ್ರೆ ಅದಾದ್ಮೇಲೆ ಆದಂಥ ಘಟನೆಗಳನ್ನ ನೋಡ್ತಾ ಹೋದ್ರೆ ಮತ್ತು ವಿವಿಧ ಇಲಾಖೆಗಳು ತೆಗೆಸ್ಕೊಂಡಂತ ತರಿಸ್ಕೊಂಡಂತ ವರದಿಗಳನ್ನ ನೋಡ್ತಾ ಹೋದ್ರೆ ಈಗ ಅಲ್ಲಿರುವಂತ ಒಬ್ಬೇ ಒಬ್ಬ ನಿರಾಶ್ರಿತರಿಗೂ ಕೂಡ ಮನೆಯನ್ನ ಕೊಡ್ಲಿಕ್ಕೆ ಸರ್ಕಾರ ಹಿಂದೇಟಾಗ್ತಾ ಇದೆ. ಇಲಾಖೆಗಳು ಈ ಬಗ್ಗೆ ಸಿ ಎಂ ಅವರ ಗಮನಕ್ಕೂ ಕೂಡ ತರುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಯಾವ ಯಾವ ಕಾರಣಗಳು ಅಂತಂದ್ರೆ ಅವರೆಲ್ಲರೂ ಕೂಡ ಮೂಲತಃ ಕರ್ನಾಟಕದವರ. ಯಾಕಂದ್ರೆ ಸಿ ಎಂ ಸಿದ್ದರಾಮಯ್ಯ ಅವರೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆಂದ್ರೆ ಯಾರ್ಯಾರು ಕರ್ನಾಟಕದವರಿದ್ದಾರೆ ಅವರಿಗೆ ಕೊಡುವಂತ ಕಾರ್ಯವನ್ನು ಮಾಡಬೇಕು. ಇಲ್ಲದೆ ಆದ್ರೆ ಹತ್ತು ವರ್ಷದಿಂದ ಕನಿಷ್ಠ ಅವರು ಬೆಂಗಳೂರಲ್ಲಿ ವಾಸ ಮಾಡಿರ್ಬೇಕು. ಅಂದ್ರೆ ಆ ಸ್ಥಳ ಏನಿದೆಲ್ಲ ಆ ಸ್ಥಳದಲ್ಲಿ ವಾಸ ಮಾಡ್ತೀವಿ, ಮೂವತ್ತರಿಂದ ನಲವತ್ತು ವರ್ಷದಿಂದ ಕೆಲಸ ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರಲ್ಲ, ಕನಿಷ್ಠ ಹತ್ತು ವರ್ಷ ಅವ್ರು ವಾಸ ಮಾಡ್ತಿರ್ಬೇಕು. ಬಿ ಪಿ ಎಲ್ ಕಾರ್ಡ್ ಏನಾದರೂ ಒಂದಿದಾರ ಅದರ ಬಗ್ಗೆನೂ ಕೂಡ ಮಾಹಿತಿ ಇರಬೇಕು. ಆಧಾರ್ ಕಾರ್ಡ್ ಇವೆಲ್ಲವೂ ಕೂಡ ದಾಖಲೆಗಳಿದಾವ, ಅವುಗಳೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ಒಂದು ವರದಿಯನ್ನು ಕೊಡಿ, ಆ ಸ್ಕ್ರೂಟ್ನಿ ಪ್ರಕಾರ ಕೊಡ್ತೇವೆ ಅಂತೇಳಿ ಇನ್ನೂರ ನಲವತ್ತೈದು ಜನರ ಪಟ್ಟಿಯನ್ನ ಮಾಡಿದ್ರು. ಆದ್ರೆ ವಾಸ್ತವವಾಗಿ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಇವರೆಲ್ಲರೂ ಕೂಡ ಅಪ್ಲೈಯನ್ನ ಮಾಡಬೇಕಾಗತ್ತೆ. ಈ ಬಗ್ಗೆ ಅಧಿಕಾರಿಗಳು ಕೂಡ ಸೂಚನೆಯನ್ನ ಕೊಟ್ಟಿದ್ರು, ನೀವು ಅಪ್ಲೈ ಮಾಡಿ ಅಂತೇಳಿ. ಅಪ್ಲೈ ಮಾಡ್ಲಿಕ್ಕೆ ಒಂದೊಂದು ಇದಕ್ಕೂ ಕೂಡ ಒಂದು ಅರ್ಜಿಗೆ ಐವತ್ತು ಸಾವಿರ ರೂಪಾಯಿನ ಕೊಡಬೇಕಾಗತ್ತೆ. ಈ ಕಾರಣಕ್ಕಾಗಿ ಇನ್ನೂರ ನಲವತ್ತೈದು ಜನರಲ್ಲಿ ಇನ್ನು ಇಪ್ಪತ್ತಾರು ಜನರ ಹೆಸರು ಪಟ್ಟಿಯನ್ನು ಫೈನಲ್ ಏನ್ ಮಾಡಿದ್ರು, ಅವ್ರು ಯಾರು ಕೂಡ ಇಪ್ಪತ್ತಾರರಲ್ಲಿ ಅಷ್ಟೂ ಜನರು ಕೂಡ ಯಾರು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿಲ್ಲ, ಐವತ್ತು ಸಾವಿರ ರೂಪಾಯಿ ಫೀಸನ್ನ ಕಟ್ಟಬೇಕಾಗತ್ತೆ ಅನ್ನೋ ಕಾರಣಕ್ಕಾಗಿ ಮತ್ತು ಬೇರೆ ಬೇರೆ ವಿಚಾರಕ್ಕಾಗಿ. ಒಂದು ವೇಳೆ ಇಲ್ಲಿರುವಂಥ ಕೋಗಿಲು ನಿರಾಶ್ರಿತರಿಗೆ ನಾವು ಮನೆಯನ್ನ ಕೊಟ್ಟಿದ್ದೇ ಆಯ್ತು ಅನ್ನೋದಾದ್ರೆ ಬೇರೆಡೆ ಎಲ್ಲ ಕಡೆಯಿಂದನೂ ಕೂಡ ನಮಗೂ ಕೂಡ ಮನೆಯನ್ನ ಕೊಡಿ, ಅವ್ರಿಗೆ ಯಾವ್ಯಾವ ನಿಯಮಗಳನ್ನ ತೆಗೆದುಕೊಂಡಿದ್ದಾರೋ ಅದೇ ನಿಯಮಗಳ ರೀತಿಯಾಗಿ ನಮಗೂ ಕೂಡ ಕೊಡಿ ಅಂತ ಹೇಳಿದಾಗ ನಾವು ನಿಜವಾಗ್ಲೂ ಕೂಡ ಮನೆ ಕೊಡೋದು ಕಷ್ಟ ಆಗುತ್ತೆ ಅಂತೇಳಿ ರಾಜೀವ್ ಗಾಂಧಿ ವಸತಿ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು ಸೇರಿದಂತೆ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು, ಜಿಲ್ಲಾಡಳಿತನೂ ಕೂಡ ಈ ಬಗ್ಗೆ ಸಿ ಎಂ ಕಚೇರಿಗೆ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇಪ್ಪತ್ತಾರು ಜನರಿಗೂ ಕೂಡ ಯಾರಿಗೂ ಕೂಡ ಫ್ಲಾಟ್ ಕೊಡುವಂತ ಸಾಧ್ಯತೆಗಳು ಇಲ್ಲ.
ಓಕೆ
ಅವರೆಲ್ಲರೂ ಕೂಡ ನಿರಾಶ್ರಿತರಾಗಿ ಮುಂದುವರಿಯುವಂತ ಚಾನ್ಸಸ್ ಹೆಚ್ಚಾಗಿದೆ ಅನ್ನೋದು ಮಾಹಿತಿ ಲಭ್ಯ ಆಗ್ತಾ ಇದೆ.
ಓಕೆ
ಶರ್ಮಿತಾ.
ಫಾಲೋ ಅಪ್ ಮಾಡೋಣ ಸುದ್ದಿನ. Thank you Sharanu.